मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನೀವು ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ ಚುನಾವಣಾ ಆಯೋಗದ ಅಕ್ರಮ. ಈ ಅಕ್ರಮಗಳಿಗೆ ಇವತ್ತು ನಾವು ಉತ್ತರವನ್ನ ಹುಡುಕ್ತಾ ಮತ್ತೆ ಮತ್ತೆ ಅದು ಬೆನ್ನತ್ರ ಕಾಣ್ತಾ ಇದೆ. ಇದಕ್ಕೆ ಕೊನೆ ಇಲ್ಲ ಅನ್ನೋ ಹಾಗೆ, ಅಂದ್ರೆ ಇದಕ್ಕೆ ಉತ್ತರ ಕೊಡೋದಕ್ಕೆ ಚುನಾವಣಾ ಆಯೋಗಕ್ಕೆ ಆಗಿಲ್ಲ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಉತ್ತರ ಕೊಡ್ತಾ ಇಲ್ಲ. ಆದ್ರೆ ಒಬ್ಬ ಮಹಾರಾಷ್ಟ್ರದಲ್ಲಿ ಸಸ್ಪೆಂಡೆಡ್ ಪೊಲೀಸ್ ಅಧಿಕಾರಿ ಇವಿಎಂ ಮ್ಯಾನಿಪುಲೇಷನ್ ಆಗಿದೆ 2024ರ ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದನ್ನೇ ಒಂದು ದೊಡ್ಡ ರಾಷ್ಟ್ರ ಮಟ್ಟದ ಇದ್ರದನ್ನ ಹೆಚ್ಚು ಹೆಚ್ಚು ಶೇರ್ ಕೂಡ ಮಾಡ್ಲಾಗ್ತದೆ. ಅದ್ಯಾವ್ದು ಇದು ನಿನ್ನೆಯಿಂದ ಒಂದು ಕಡೆ ಮಾತ್ರ ಈ ಸುದ್ದಿ ಬಂದಿದೆ ಒಂದು ಚಾನೆಲ್ ನಲ್ಲಿ, ಆದ್ರೆ ಇನ್ನು ಉಳಿದ ಕಡೆ ಎಲ್ಲೂ ಈ ಸುದ್ದಿ ಬಂದಿಲ್ಲ, ಎಲ್ಲೂ ಕೂಡ ಇದು ಹೆಚ್ಚು ಪ್ರಚಾರ ಆಗಿಲ್ಲ. ಯಾವ್ದು ಈ ಸುದ್ದಿ ಏನು ಅಂತಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನು ಸುಳ್ಳನ್ನ ಹೇಳ್ತಾ ಇದೆ. ಹಲವು Congress ecosystem about EVM tampering in Maharashtra Vidhan Sabha election ಅಂತ ಹೇಳಿ ಸುಳ್ಳನ್ನು ಹೇಳ್ತಾ ಇದೆ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ರು. ಆದ್ರೆ ಇವತ್ತು ಮುಖ್ಯವಾಗಿ ನಾನು ನೋಡ್ತಕ್ಕಂಥದ್ದು ರಿಟೈರ್ಡ್ ಪೊಲೀಸ್ ಅಂದ್ರೆ suspended police officer Rajiv Kasle ಈತ ಸಸ್ಪೆಂಡೆಡ್ ರಂಜಿತ್ ಕಾಸ್ಲೆ ಇವರು ಒಂದು ಚುನಾವಣಾ ಆಯೋಗದ ಅಕ್ರಮವನ್ನ ಬಯಲಿಗೆ ಎಳಿತಾ ಇದ್ದಾರೆ. ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಒಂದು ಏನು ಇವರು ಸಸ್ಪೆಂಡ್ ಆಗಿದ್ರು ಪೊಲೀಸ್ ಅಧಿಕಾರಿ, ಒಂದು ಎನ್ಕೌಂಟರ್ ಕೇಸ್ ಅಲ್ಲಿ ಇವರು ಸಸ್ಪೆಂಡ್ ಆಗಿದ್ದಾರೆ. ಈ ವಾಸ್ ಆಫರ್ಡ್, ಅವ್ರಿಗೆ 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸೈಲೆಂಟ್ ಏನು ಪೋಲಿಂಗ್ ಡೇ 10 ಲಕ್ಷ ರೂಪಾಯಿ ಕೊಟ್ಟರು. Deposit to my account of that I return 75 lakh, 7.5 lakh. The remaining amount was used for personal expenses. 7.5 ಕೋಟಿ ರೂಪಾಯಿ ನಾನು ವಾಪಸ್ ಕೊಟ್ಟಿದ್ದೀನಿ, ಉಳಿದು ನಾನು ನನ್ನ ಪರ್ಸನಲ್ ಬಳಸ್ಕೊಂಡಿದ್ದೀನಿ. I was deployed in Parli during the election. ನಾನು ಎಲೆಕ್ಷನ್ ಟೈಮಲ್ಲಿ ಪಾರ್ಲಿ ಅನ್ನೋ ಕ್ಷೇತ್ರದಲ್ಲಿ ಹಾಕಿರೋ. Munde was elected through improper means. ಅವರು ಅಕ್ರಮವಾಗಿ ಆಯ್ಕೆ ಆಗಿದ್ದಾರೆ. That is the truth public must know. ಇದನ್ನ ಈ ಸತ್ಯವನ್ನು ಜನ ಅರ್ಥಕೋಬೇಕಾಗಿದೆ. ಇದು ರಂಜಿತ್ ಕಾಸ್ಲೆ ಹೇಳ್ತಕ್ಕಂಥ ಮಾತು. ಅಂದ್ರೆ ಇಲ್ಲಿ ಹೇಳ್ತಕ್ಕಂತ ಒಂದು ಇವು ಈ ಮಾತುಗಳಿಗೆ ಏನು ಸಾಕ್ಷಿ ಅಂತಂದ್ರೆ, ಅವರು ತಮಗೆ 10 ಲಕ್ಷ ರೂಪಾಯಿ ಏನು ಮುಂಡೆಯಿಂದ ಬಂದಿರತಕ್ಕಂತ ದಾಖಲಾತಿಗಳನ್ನ ಬ್ಯಾಂಕ್ ಅಕೌಂಟ್ ಇಂದ ಬಂದಿರತಕ್ಕಂಥ ತೋರಿಸ್ತಾರೆ. ಕೇವಲ ಅಷ್ಟು ಮಾತ್ರ ಸಾಕಾಗಲ್ಲ. ಅವ್ರು ಏನ್ ಹೇಳಿದ್ರು ಅಲ್ಲಿ ವಿಡಿಯೋ ಕೂಡ ನೋಡಿದ್ರೆ ಈಗ ಅವ್ರು ಹೇಳಿದ್ದು ಒಂದು ಮ್ಯಾಸಿವ್ ಬ್ರೇಕಿಂಗ್ ಡ್ರೋಲ್ ಕಿಟ್, ಒಂದು ಮ್ಯಾಸಿವ್ ಬ್ರೇಕಿಂಗ್ ಅಂತ ಹೇಳಿ EVM manipulation exposed police officer Ranjit Kasle, who was posted election duty on Beed, Maharashtra. He claims he was given 10 lakhs to keep quiet about tampering and removal of EVMs from strong room. ಆದ್ರೆ ನಿಜವಾಗಿ ಅಲ್ಲಿ ರಂಜಿತ್ ಕಾಸ್ಲೆ ಏನಾಯ್ತು, in a written letter to Chief Electoral Officer of Maharashtra on Saturday, the Beed District Election Commission, ಮುಖ್ಯ ಚುನಾವಣಾಧಿಕಾರಿಗೆ ಅಲ್ಲಿಯ ಸ್ಥಳೀಯ ಚುನಾವಣಾಧಿಕಾರಿ ಅವಿನಾಶ್ ಪಾಠಕ್ ಅನ್ನೋರು ಒಂದು ಪತ್ರ ಬರೀತಾರೆ. ಆ ಪತ್ರ ಬರೆದವ್ರು ಏನ್ ಹೇಳ್ತಾರೆ ಅಂತಂದ್ರೆ, in observe that during the period of General Assembly election, Ranjit Kasle, the dismissed police sub-inspector, was not assigned any duty related to the election process in Parliament Assembly constituency, including during the polling process also. ಅವರು ಪೋಲಿಂಗ್ ಆಗೋ ಸಂದರ್ಭ ಕೂಡ ಅಲ್ಲಿಗೆ ಬರಬಾರ್ದು. The strong room security or vote counting arrangements, ಇವರನ್ನ ಸ್ಟ್ರಾಂಗ್ ರೂಮ್ಗಾಗ್ಲಿ ವೋಟಿಂಗ್ ಅರೇಂಜ್ಮೆಂಟ್ಸ್ ಗಾಗ್ಲಿ ಎಲ್ಲೂ ಇವರನ್ನ ನಾವು ಡ್ಯೂಟಿಗೆ ತಗೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅವ್ರು ಹೇಳ್ತಾರೆ, disgraced cop was not part of any election duty. ಇವ್ರು ಯಾವುದೇ ಎಲೆಕ್ಷನ್ ಡ್ಯೂಟಿ ಆಗಿರ್ಲಿಲ್ಲ. Maharashtra polls and was instead posted at the Beed cyber police station. So ಆಗ ಅವರು ಸೈಬರ್ ಪೊಲೀಸ್ ಸ್ಟೇಷನ್ ಇದ್ರು, ಇಲ್ಲಿ ಯಾವುದೇ ಚುನಾವಣಾ ಕೆಲಸವನ್ನು ಅವ್ರಿಗೆ ವಹಿಸಿರಲಿಲ್ಲ. Moreover, during the entire election period, the dismissed PSI Ranjit Kasle was not assigned any election related duty. ಇಂಥ ಒಂದು ಕಾಲದಲ್ಲಿ ಕಾಸ್ಲೆ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಸೈಬರ್ ಪೊಲೀಸ್ ಸ್ಟೇಷನ್ ಭೇಟಿ ಮಾಡಿ the Beed district election officer highlighted. ಅಂದ್ರೆ ಎಲೆಕ್ಷನ್ ಆಫೀಸರ್ ಇಲ್ಲಿ ನಾವು ಮುಖ್ಯ ಗಮನಿಸಿ, Kasle was appointed the Beed cyber police station. ಅವ್ರಿಗೆ ಎಲ್ಲೂ ನೇಮಕ ಮಾಡಿರಲಿಲ್ಲ. ಇದನ್ನ ಅವರು ಅಧಿಕಾರಿ ಹೇಳ್ತಾ ಇದ್ದಾರೆ. Official report by DO and SSP Beed dismissed PSI Ranjit Kasle was not any part of the election system, inciting people for violence against state district election copy officer. ಇದು ಅವರ ಒಂದು ಕೊಟ್ಟಿರ್ತಕ್ಕಂಥ ವರದಿ. ಇಲ್ಲಿ ಈ ಒಂದು ವರದಿಯ ನಡುವೆನೆ ನಾವು ಗಮನಿಸಬೇಕಾದ್ರೆ ಅಂತಂದ್ರೆ, ಈಗ ಯಾಕೆ ಕಾಸ್ಲೆ ಈ ರೀತಿ ಹೇಳ್ತಾ ಇದ್ದಾರೆ, ರಂಜಿತ್ ಕಾಸ್ಲೆ ಯಾಕೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋ ಅಂಶವನ್ನು ನಾವು ಗಮನಿಸೋದಾದ್ರೆ, ಈಗ ಮುಖ್ಯವಾಗಿ ಮಹಾರಾಷ್ಟ್ರದ ಒಂದು ಚುನಾವಣೆ ಕುರಿತಂತೆ ಈಗಾಗಲೇ ಸಾಕಷ್ಟು ಬಾರಿ ಚರ್ಚೆಗಳಿದ್ದಾವೆ. ಸ್ವತಃ ರಾಹುಲ್ ಗಾಂಧಿ ಮತ್ತು ಉದ್ಧವ್ ಠಾಕ್ರೆಯ ಬಣದ ಬಣ ಮತ್ತು ಶರದ್ ಪವಾರ್ ಬಣ ಈಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನ, ಇಲ್ಲಿ ಆಗಿರ್ತಕ್ಕಂಥ ಅಕ್ರಮಗಳನ್ನ ಮೇಲಕ್ಕೆ ಎತ್ತಿತ್ತು. ಇದನ್ನ ಕುರಿತಂತೆ ಪ್ರೆಸ್ ಮೀಟ್ ಕೂಡ ಮಾಡಿದ್ರು ಮತ್ತು ಚುನಾವಣಾ ಅಕ್ರಮಗಳನ್ನ ಕೂಡ ಮಾಡಲಾಗಿದೆ ಅಂತ ಕೂಡ ಹೇಳಿದ್ರು. ಇನ್ನು ಮಾರಕ್ವಾಡಿ ಅನ್ನೋ ಪ್ರದೇಶದಲ್ಲಿ ಜನ ತಾವೇ ಒಂದು ಎಲೆಕ್ಷನ್ ಅನ್ನ ಮಾಡಿ, ಅಣಕು ಎಲೆಕ್ಷನ್ ಮಾಡಿ, ಇವಿಎಂ ಇಲ್ಲದೆ ಒಂದು ಬ್ಯಾಲೆಟ್ ಪೇಪರ್ ಚುನಾವಣೆ ಮಾಡೋದಕ್ಕೂ ಕೂಡ ಮುಂದಾಗಿತ್ತು. ಇದು ನಾವು ನೋಡ್ತಕ್ಕಂತ ಇತಿಹಾಸ. ಈ ಇತಿಹಾಸದಲ್ಲಿ ಇತಿಹಾಸವನ್ನ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇದರಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ಇತಿಹಾಸ ಈ ಒಂದು ಎಲೆಕ್ಷನ್ ಕಮಿಷನ್ ಈ ಒಂದು ಆರೋಪವನ್ನ ನಾವು ನೋಡೋದಾದ್ರೆ, ಈ ಆರೋಪವನ್ನ ಕುರಿತಂತೆ ಎಲೆಕ್ಷನ್ ಕಮಿಷನ್ ಏನು ಒಂದು ವರದಿಯನ್ನ ಕೊಟ್ಟಿದೆ, ಈತ ಯಾವ್ದ್ರಲ್ಲೂ ನಾವು ನೇಮಕ ಮಾಡಿಲ್ಲ ಅಂತ ಹೇಳಿ ಇವರು ವರದಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ವರದಿ ಸಾಮಾನ್ಯ ನಾವೀಗ ಎಲೆಕ್ಷನ್ ಕಮಿಷನ್ ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಹೇಳಿ ಈ ರಂಜಿತ್ ಕಾಸ್ಲೆ ಕೂಡ ಈಗ ಬರೀ ಕೇವಲ ಹಣ ಬಂದಿದೆ ಅಂತ ಹೇಳಿ ಒಂದು ದಾಖಲಾತಿನ ಕೊಡ್ತಾರೆ. ಆದ್ರೆ ಯಾವ ರೀತಿಯಲ್ಲಿ ಇವಿಎಂಗಳು ಚೇಂಜ್ ಆಯ್ತು, ಯಾವ ರೀತಿ ಅದಕ್ಕೆ ಇವಿಎಂ CCTV ಫುಟೇಜ್ಗಳು ಇಲ್ಲಿ ಇರ್ಲಿಲ್ವಾ, ಈ ರೀತಿಯ ಯಾವುದೇ ಒಂದು ನಿರ್ದಿಷ್ಟ ದಾಖಲಾತಿಗಳನ್ನು ಅವರು ಕೊಟ್ಟಿಲ್ಲ. ಸದ್ಯಕ್ಕೆ ಏನು, he has admitted video as often appears social media under the influence of alcohol while making such statements. The behavior not only reflects personal indiscipline but also a serious concern from the perspective of public order and law enforcement. In conclusion, allegations made by Mr. Ranjit Kasle appear to be founded baseless amid it casting unwarranted doubts on election process. ಅಂದ್ರೆ ಈ ಕಾಸ್ಲೆ, ರಂಜಿತ್ ಕಾಸ್ಲೆನೆ ಒಬ್ಬ ಕುಡುಕ, ಆತ ಸಸ್ಪೆಂಡ್ ಆಗಿದ್ದಾನೆ, ಆತನ ಹೇಳಿಕೆಗಳಿಗೆ ಯಾವುದೇ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಚುನಾವಣಾ ಆಯೋಗ ಮತ್ತು ಅಲ್ಲಿಯ ಸರ್ಕಾರ ಅದನ್ನ ಬಿಂಬಿಸ್ತಾ ಇದೆ. ನಾವಿಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ಈತ ಮಾಡಿರ್ತಕ್ಕಂತ ಆರೋಪ ಅಂದ್ರೆ 10 ಲಕ್ಷ ರೂಪಾಯಿ ನನಗೆ ಬಂದಿದೆ ಅಂತ ಹೇಳಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ತೋರಿಸ್ತಕ್ಕಂಥದ್ದು ಮತ್ತು CCTV footage check ಮಾಡಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು, ಇವಿಎಂ ನ ರಿಪ್ಲೇಸ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಯಾವ ಏನು ಒಬ್ಬ ಈತನ ಏನ ಈ ಪೊಲೀಸ್ ಅಧಿಕಾರಿ ಆರೋಪ ಮಾಡ್ತಾ ಇದ್ದಾರೆ, ಈ ಆರೋಪ ಮಾಡ್ತಕ್ಕಂತ ವ್ಯಕ್ತಿಯ ಕುರಿತಂತೆ ಹಿಂದೆ ಚುನಾವಣೆ ನಡೆದ ದಿನವೇ ಗಲಾಟೆ ಆಗಿತ್ತು. ಸೈಬರ್ ಪೊಲೀಸ್ ಸ್ಟೇಷನ್ ಕೂಡ ಇದರ ದಾಖಲಾಗಿತ್ತು. ಮಹಾರಾಷ್ಟ್ರ ಪೊಲೀಸ್ ಸ್ಟೇಷನ್ ಅಲ್ಲಿ disgraced cop was not part of any election duty in 2024 Maharashtra polls and was not instead post at the Beed cyber police station. Cyber police station ಇದ್ರು ಇವರು ಎಲೆಕ್ಷನ್ ಕಮಿಷನ್ ಇರ್ಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮುಂಡೆ, ಈ ಮುಂಡೆ ಅನ್ನೋ ರಾಜಕಾರಣಿ ಈತನ ಒಂದು ಎಲೆಕ್ಷನ್ ಸರಿ ಇಲ್ಲ ಅಂತ ಹೇಳಿ ಅಲ್ಲಿ ಒಂದು ಕೇಸನ್ನು ಹಾಕಲಾಗಿತ್ತು ಕಾಂಗ್ರೆಸ್ ಸದಸ್ಯರು, ಮತ್ತು ಇದನ್ನು ಕುರಿತಂತೆ ರಿಪೋರ್ಟ್ ಕೂಡ ಮಾಡಲಾಗಿತ್ತು. ಈ ರಿಪೋರ್ಟ್ ನ ಒಂದು ಸ್ಥಿತಿ ಮತ್ತು ಈಗ ಕಾಸ್ಲೆಯ ಒಂದು ಈ ಹೇಳಿಕೆಗಳು ಇವೆಲ್ಲವೂ ಕೂಡ ಚುನಾವಣಾ ಆಯೋಗವನ್ನ ಒಂದು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾವೆ. ಇಕ್ಕಟ್ಟಿಗೆ ಅಂತಂದ್ರೆ ನೋಡಿ, ಕಳೆದ 2 ತಿಂಗಳಲ್ಲಿ ಹಲವಾರು ಪ್ರೆಸ್ ಮೀಟ್ಗಳಲ್ಲಿ ರಾಹುಲ್ ಗಾಂಧಿ, ಹಾಗೆ ನಾನು ಆಗ್ಲೇ ಮೊದಲೇ ಹೇಳಿದಾಗೆ ಉದ್ಧವ್ ಠಾಕ್ರೆ ಬಣದ ವಕ್ತಾರರು, ಹಾಗೆ ಶರದ್ ಪವಾರ್ ವಕ್ತಾರರು ಎಲ್ಲರೂ ಕೂಡ ಒಂದು ಜಾಯಿಂಟ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಏನು ಅಂತಂದ್ರೆ, ಜಾಯಿಂಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿರ್ತಕ್ಕಂಥ ಅಂಶ ಏನಂತಂದ್ರೆ, ಇಲ್ಲಿ ಫ್ಲೋಟಿಂಗ್ ಮತದಾರರು ಇರ್ತಾರೆ. ಈ ಫ್ಲೋಟಿಂಗ್ ಮತದಾರರು ಎಲ್ಲಿ ಚುನಾವಣೆ ಆಗುತ್ತೋ, ಅಂದ್ರೆ ಮಹಾರಾಷ್ಟ್ರ ಚುನಾವಣೆ ಮಹಾರಾಷ್ಟ್ರ ಇರ್ತಾರೆ, ಹರಿಯಾಣ ಚುನಾವಣೆ ಹರಿಯಾಣಕ್ಕೆ ಬರ್ತಾರೆ, ಡೆಲ್ಲಿ ಚುನಾವಣೆ ಡೆಲ್ಲಿಗೆ ಬರ್ತಾರೆ, ಈಗ ಮುಂದೆ ದೆಹಲಿಗೆ ಇದು ಯಾವ್ದು ಬಿಹಾರದ ಚುನಾವಣೆ ಆಗುತ್ತೆ ಬಿಹಾರಕ್ಕೆ ಬರ್ತಾರೆ, ಬಿಹಾರದಿಂದ ಪಶ್ಚಿಮ ಬಂಗಾಳಕ್ಕೆ ಬರ್ತಾರೆ, ಪಶ್ಚಿಮ ಬಂಗಾಳದಿಂದ ತಮಿಳ್ನಾಡಿಗೆ ಬರ್ತಾರೆ, ತಮಿಳ್ನಾಡಿಂದ ಕೇರಳಕ್ಕೆ ಬರ್ತಾರೆ. ಅಂದ್ರೆ ಅದೇ 70-80 ಲಕ್ಷ ವೋಟರ್ಸ್, ಇದು ಫ್ಲೋಟಿಂಗ್ ವೋಟರ್ಸ್, ಅದೇ ಸೇಮ್ ID, ಅದೇ ಆಧಾರ್ ಕಾರ್ಡು, ಅದೇ ಹೆಸರುಗಳಿರ್ತವೆ. ಅಂದ್ರೆ ಇದೊಂದು ಫೇಕ್ ಎಲೆಕ್ಷನ್, ಫೇಕ್ ವ್ಯವಸ್ಥೆ ಅಂತ ಹೇಳಿ ಏನು ಪ್ರೆಸ್ ಮೀಟ್ ಮಾಡಿದ್ರು ರಾಹುಲ್ ಗಾಂಧಿ ಮತ್ತೆ ರಾವತ್ ಹಾಗೂ ಮತ್ತು ಶರದ್ ಪವಾರ್ ಅವರ ಪುತ್ರಿ, ಇವರು ಇಷ್ಟು ಮೂರು ಜನ ಕೂಡ ಇಲ್ಲಿ ಒಂದು ಪತ್ರಿಕಾಗೋಷ್ಠಿನ ಮಾಡಿ ಹೇಳಿದ್ರು. ಅದೇ ಅಂಶಗಳಿಗೆಲ್ಲ ದೃಢ ಆಗ್ತಾ ಇದಾವೆ. ಮತ್ತು ಇಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂತಂದ್ರೆ, ಖರ್ಗೆ ಅವರು ಹೇಳಿದ್ರು ಇವಿಎಂ ನೆಲ್ಲ ತೆಗೆದು ಬಿಸಾಕಿ ನೀವು ಬ್ಯಾಲೆಟ್ ಪೇಪರ್ ಮಾತ್ರ ಎಲೆಕ್ಷನ್ ಮಾಡಿ ಅಂತೇಳಿ. ಮತ್ತು ಅಖಿಲೇಶ್ ಯಾದವ್ ಕೂಡ ಹೇಳಿದ್ರು, ನಾವು 100ಕ್ಕೆ 100 ಸೀಟ್ ಎಲ್ಲಾ ನಾವು ಗೆದ್ರು ಕೂಡ ನಾವು ಇವಿಎಂ ನ ಸಪೋರ್ಟ್ ಮಾಡಲ್ಲ, ಇವಿಎಂ ಹೋಗ್ಬೇಕು. ಅಂದ್ರೆ ನಿಮ್ಗೆ ಮತಗಳನ್ನ ತಿದ್ದೋದಕ್ಕೆ ಅವಕಾಶ ಇರ್ತಕ್ಕಂಥದ್ದೇ ಇವಿಎಂ ಅಲ್ಲಿ. ಅಂದ್ರೆ ನಿಮ್ಗೆ ಬ್ಯಾಲೆಟ್ ಪೇಪರ್ ಅಲ್ಲಿ ನಿಮ್ಗೆ ಕೌಂಟ್ ರೀಕೌಂಟ್ ಎಷ್ಟೆಲ್ಲ ರೀಕೌಂಟ್ ಮಾಡಿದ್ರು ನೀವಲ್ಲಿ ಫೇಕ್ ಬ್ಯಾಲೆಟ್ ಪೇಪರ್ ನ ಸೇರ್ಸಕ್ಕಾಗಲ್ಲ. 5,000 ಒಂದು ಬಂಡ್ಲಲ್ಲಿ ಅಂದ್ರೆ ಆ 5,000 ಬಂಡಲ್ 5,000 ಪೇಪರ್ ಇರುತ್ತೆ, ನೀವು ಅಲ್ಲಿ ಅದನ್ನ ಇನ್ನು 6,000 ಪೇಪರ್ ಮಾಡಕ್ಕಾಗಲ್ಲ. ಮತ್ತು ಅದನ್ನ ಇನ್ವ್ಯಾಲಿಡ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಚಂಡೀಗಢ, ಛತ್ತೀಸ್ಗಢ ಒಂದು ಏನು ಮೇಯರ್ ಚುನಾವಣೆ ನಡೀತಲ್ಲ, ಆ ಮೇಯರ್ ಚುನಾವಣೆ ನಡೆದಂತಹ ಅಂಶಗಳನ್ನ ನಾವಿಲ್ಲಿ ನಾವು ಗಮನಿಸ್ಬೇಕು. ಸೊ ಅಲ್ಲಿ ನಡೆದಂಗೆ ಫ್ರಾಡ್ ಮಾಡಿದ್ರೆ, ತಿದ್ದಿದ್ರೆ ಮಾತ್ರ ಅಲ್ಲಿ ನೀವು ಮತಗಳನ್ನ ತಿದ್ದಕ್ ಸಾಧ್ಯ. ಸೊ ಜನರ ಒಂದು ಸೀಲ್ ಮತ್ತೆ ನಕಲಿ ಪತ್ರಗಳನ್ನು ಕೂಡ ಸೃಷ್ಟಿ ಮಾಡೋದಕ್ಕೆ ಕಷ್ಟ. ನೀನ್ ಮಾಡಿದ್ರೆ ಏನ್ ಮಾಡ್ಬೇಕಂದ್ರೆ ಬೂತ್ ಕ್ಯಾಪ್ಚರ್ ಮಾಡ್ಬೇಕು. ಹಿಂದೆ 1980, 70, 90 ದಶಕಗಳಾದಂತೆ ಬೂತ್ ಕ್ಯಾಪ್ಚರ್ ಮಾಡ್ಬೇಕು. ಸೊ ಈ ಬೂತ್ ಕ್ಯಾಪ್ಚರ್ ಮಾಡೋದು ಈಗ ಕಷ್ಟ. ಆದ್ರೆ ಬೂತ್ ಕ್ಯಾಪ್ಚರ್ ಮಾಡ್ತಾ ಇದಾರೆ ಅನ್ನೋದೇ ಈಗ ಇರ್ತಕ್ಕಂಥ ಆರೋಪ. ಏನು ಅಂತಂದ್ರೆ, ಸಂಜೆ 5 ಗಂಟೆಯಿಂದ 6 ಗಂಟೆ, 6 ಗಂಟೆಗೆ ವೋಟ್ ಎಂಡ್ ಆಗ್ಬೇಕು. ಸಂಜೆ 5ರಿಂದ 6ವರೆಗೆ ಇದ್ದಕ್ಕಿದ್ದಂಗೆ ಸುಮಾರು 70 ಲಕ್ಷ ಮತಗಳು ಮತದಾನ ಆಗುತ್ತೆ. ಒಂದು ಗಂಟೆಯಲ್ಲಿ ಅಷ್ಟೊಂದು ಮತದಾನ ಹೇಗಾಗುತ್ತೆ? ಮತ್ತು ಆ ಮತದಾರರಿಗೆ ನೀವು ಟೋಕನ್ ಕೊಟ್ಟಿದ್ರ? ಅವ್ರು ಎಲ್ಲಿ ಕ್ಯೂ ನಿಂತಿದ್ರು? ಮತಗಟ್ಟೆಗಳು ಎಲ್ಲಿ ಕ್ಯೂ ನಿಂತಿದ್ರು ಅವರು? ಆ ಕ್ಯೂ ನಿಂತಿದ್ದ CCTV footage ಕೊಡಿ, ನೀವು ಅವ್ರಿಗೆ ಕೊಟ್ಟಿದ್ದ ಟೋಕನ್ ಕೊಡಿ ಹೇಳ್ತಾ ಇರೋದು ವಿರೋಧ ಪಕ್ಷ. ಆದ್ರೆ ಇದ್ಯಾವುದನ್ನು ಕೂಡ ಚುನಾವಣಾ ಆಯೋಗ ಕೊಡಕ್ ತಯಾರಿಲ್ಲ.
ಹಾಗೇನೆ 5% EVM ನ ಮತ್ತೆ VVPAT ಅನ್ನ ಎರಡನ್ನು ತಾಳೆ ಮಾಡಬೇಕು, ಅದನ್ನು ಮಾಡೋದಕ್ಕೆ ತಯಾರಿಲ್ಲ. ಮತ್ತು ಮತಗಟ್ಟೆವಾರು ಇಲ್ಲಿ ಇಡೀ ಕ್ಷೇತ್ರಗಳ ಇಡೀ ಒಟ್ಟು ಕ್ಷೇತ್ರ, ಉದಾಹರಣೆಗೆ ಬೆಂಗಳೂರು ಸೌತ್ ನ ಮತದಾರರ ಲಿಸ್ಟ್ ಅನ್ನ ಕೊಟ್ಬಿಡ್ತಾರೆ. ಆದ್ರೆ ಇಡೀ ಸಮಗ್ರವಾಗಿ ಅವರು ಕೊಡಲ್ಲ ಅವರು. ಸೊ ನಿಮ್ಗೆ ಸಮಗ್ರವಾಗಿ ಕೊಟ್ಟಾಗ ಅಂದ್ರೆ ಫಾರಂ 17C ಅಂದ್ರೆ ಒಂದು ಬೆಂಗಳೂರು ಜಯನಗರ ಕ್ಷೇತ್ರ, ಬೆಂಗಳೂರು ಜಯನಗರ ಕ್ಷೇತ್ರದ ಪ್ರತಿಯೊಂದು ಮತಗಟ್ಟೆಯ ವಿವರಗಳನ್ನ ಫಾರಂ 17C ಕೊಟ್ಟಿರ್ತಾರೆ. ಬೂತ್ ನಂಬರ್ 1ರಲ್ಲಿ ನಿಮ್ಗೆ 5,000 ಮತ, ಬೂತ್ ನಂಬರ್ 2 ಅಲ್ಲಿ 10,000 ಮತ, ಬೂತ್ ನಂಬರ್ 3 ಅಲ್ಲಿ 15,000 ಮತ, ಹೀಗೆ ಮತಗಳ ಸಂಖ್ಯೆ ಇರುತ್ತೆ. ಅದರಲ್ಲಿ ನಿಮ್ಗೆ ಒಟ್ಟು ಮತಗಳು, ಚಲಾವಣೆಗೊಂಡ ಮತಗಳು ಮತ್ತು ಅಭ್ಯರ್ಥಿಗಳು ಪಡೆದ ಮತಗಳು, ಈ ಮೂರು ಟ್ಯಾಲಿ ಆಗ್ಬೇಕು. ಇದು ಟ್ಯಾಲಿ ಆಗಬೇಕು ಅಂದ್ರೆ 17C, form 17C ಕೊಡ್ಬೇಕು. ಆದ್ರೆ ಚುನಾವಣಾ ಆಯೋಗ ಇದನ್ನು ಕೊಡೋದಕ್ಕೆ ತಯಾರಿಲ್ಲ. ಯಾಕೆ? ಇದೇ ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಕೊಡಲ್ಲ, ಚುನಾವಣಾ ಆಯೋಗ ಉತ್ತರ ಕೊಡಲ್ಲ, ಹಾಗೆ ಕೇಂದ್ರ ಸರ್ಕಾರ ಅಂತ ಮಾತನಾಡೋಕೆ ಸಾಧ್ಯವೇ ಇಲ್ಲ. ನೀವು ಎಷ್ಟೇ ಚುನಾವಣೆ ಮಾಡಿ, ಹರಿಯಾಣ ಚುನಾವಣೆ ಮಾಡಿ, ಪಂಚರಾಜ್ಯ ಚುನಾವಣೆ ಮಾಡಿ, ಮತ್ತೆ ಮಹಾರಾಷ್ಟ್ರ ಚುನಾವಣೆ ಮಾಡಿ, ದೆಹಲಿ ಚುನಾವಣೆ ಮಾಡಿ, ಈಗ ಬಿಹಾರ ಚುನಾವಣೆ ಮಾಡಿ, ಎಷ್ಟೇ ಚುನಾವಣೆ ಮಾಡಿ, ನೀವು 17C form ಈಸ್ಕೊಳ್ಳದೆ ಡೂಪ್ಲಿಕೇಟ್ ಮತದಾರರನ್ನ ಸೃಷ್ಟಿ ಮಾಡ್ತಕ್ಕಂಥ ಈ ವ್ಯವಸ್ಥೆಯೊಳಗೆ ಮತ್ತು ಸಂಜೆ 5 ಗಂಟೆಯಿಂದ 6 ಗಂಟೆ ಒಳಗಡೆ ನಿಮ್ಗೆ ಮತದಾನ ಕ್ಲೋಸ್ ಆದ್ಮೇಲೆ ನೀವು ಮತದಾನ ಪರ್ಸೆಂಟೇಜ್ ಅನ್ನು ಘೋಷಣೆ ಮಾಡದೆ 2 ದಿನ, 3 ದಿನ, 4 ದಿನ ಆದ್ಮೇಲೆ ಟೋಟಲ್ ಪರ್ಸೆಂಟೇಜ್ ಘೋಷಣೆ ಮಾಡೋದಿದೆಯಲ್ಲ, ಇದೇ ಫ್ರಾಡ್, ಇದೇ ಫ್ರಾಡ್, ಇದೇ ಮೋಸ. ಈ ಮೋಸವೆಲ್ಲವನ್ನು ನಾವೆಲ್ಲ ಸಹಿಸ್ಕೊಂಡು ಕೂತಿದೀವಿ, ನಾವೆಲ್ಲ ಸಹಿಸ್ಕೊಂಡು ನೋಡ್ತಾ ಇದೀವಿ. ವಿರೋಧ ಪಕ್ಷಗಳು ಚುನಾವಣೆ ಚುನಾವಣೆ ಸೋಲ್ತಾನೆ ಇದ್ರೆ ಸೋಲ್ತಾನೆ, ಸೋಲಲ್ಲೂ ದಾಖಲೆ, ಸೋಲಲು ದಾಖಲೆ, ಸೋಲಲು ದಾಖಲೆ, ದಾಖಲೆಯ ಸೋಲು ವಿರೋಧ ಪಕ್ಷಗಳಿಗೆ. ಮತ್ತು ಇಷ್ಟೆಲ್ಲ ಇವರು ಮೋಸ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ, ಚುನಾವಣೆಯಾಗ ಕಂಡ ಕಂಡ ಹಾಗೆ ಹಗಲು ದರೋಡೆ ಮಾಡ್ತಾ ಇದೆ, ಮತಗಳನ್ನ ಕರೀತಾ ಇದೆ ಅಂತ ಗೊತ್ತಿದ್ರು ಕೂಡ ಭಾರತೀಯರು ಯಾರು ಬಾಯಿ ಬಿಚ್ಚುತ್ತಾ ಇಲ್ಲ. ನಮ್ಗೇನು, ನಮ್ಗೆ ಯಾಕೆ, ಕರ್ನಾಟಕದ ಹಾಗಿಲ್ವಾ, ಹಾಗ ಆಗಿಲ್ವಾ ಅಂತ ಕೇಳ್ತಾರೆ. ಕರ್ನಾಟಕ ಹೆಂಗ್ ಕಾಂಗ್ರೆಸ್ ಗೆದ್ಬಿಡ್ತು, ತೆಲಂಗಾಣದ ಕಾಂಗ್ರೆಸ್ ಹೇಗೆ ಗೆದ್ಬಿಡ್ತು ಅಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಅವ್ರಿಗೆ ಎಲ್ಲಿ ಚುನಾವಣೆ ಗೆಲ್ಲಬೇಕು ಅಂತ ಅವ್ರಿಗೆ ಗೊತ್ತಿದೆ, ಅಲ್ಲಿ ಗೆದ್ರೆ ಸಾಕು ಅವ್ರಿಗೆ. ಇಡೀ ದೇಶನ ಸ್ವೀಪ್ ಮಾಡಕ್ಕಾಗಲ್ಲ. ಆ ಸ್ವೀಪ್ ಮಾಡಕ್ಕಾಗದೇ ಇರೋ ಅದು ಬೇಕಾಗುದಿಲ್ಲ ಅವ್ರಿಗೆ. ಈಗ್ಲಂತೂ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಬರೀ ಬಿಮಾರು ರಾಜ್ಯಗಳು, ಬಿಹಾರ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ.
ಈ ಬಿಮಾರು 3 ರಾಜ್ಯಗಳು ಅವ್ರಿಗಷ್ಟೇ ಬೇಕು, ಆ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡ್ಕೋತಾ ಇದ್ದಾರೆ. ಸೊ ಹಂಗಾದಾಗ ಉಳಿದ ದೇಶದ ಯಾವ ರಾಜ್ಯದಲ್ಲಿ ಯಾವ ಪಕ್ಷ ಬಂದ್ರೂ ಅವ್ರಿಗೇನ್ ಬೇಕಾಗಿಲ್ಲ. ಮತ್ತು ಅದನ್ನ ಸ್ಪಷ್ಟಪಡಿಸ್ಕೊಳ್ಳೋದಕ್ಕೋಸ್ಕರನೇ ಒನ್ ನೇಷನ್ ಒನ್ ಎಲೆಕ್ಷನ್ ಕೂಡ ಜಾರಿ ಮಾಡಕ್ ಕೊಟ್ಟಿದ್ದಾರೆ. ಬಹುಶಃ ಎಲೆಕ್ಷನ್ನೇ ನಡೆಯಲ್ಲ ಇನ್ಮೇಲೆ. ಪ್ರಧಾನಿ ನರೇಂದ್ರ ಮೋದಿ ಏನಾದ್ರೂ ಬಂದು ರಾಷ್ಟ್ರಪತಿಯ ಸ್ಥಾನಕ್ಕೆ ಕುತ್ಕೊಂಡ್ರೆ ದೇಶದಲ್ಲಿ ಪಾರ್ಲಿಮೆಂಟ್ ವ್ಯವಸ್ಥೆ ಮತ್ತು ಪ್ರಧಾನಿ ವ್ಯವಸ್ಥೆ ಯಾವುದು ಇರೋದಿಲ್ಲ. ರಷ್ಯಾದ ವ್ಲಾಡಿಮಿರ್ ಪುಟಿನ್ ತರ ಇವರೊಂದು ಅಧ್ಯಕ್ಷೀಯ ಮಾದರಿಯ ವ್ಯವಸ್ಥೆ ತರ್ತಾರೆ. ಅದು ಸಂವಿಧಾನದ ಮೂಲಕ ತರ್ತಾರೆ. ಅದು ಈ ರೀತಿಯ ಹೇಗೆ ಇಲ್ಲಿ ವಕ್ಫ್ ಬೋರ್ಡ್ ತಂದ್ಕೊಂಡು ಸುಪ್ರೀಂ ಕೋರ್ಟ್ ಅಟ್ಕಾಯಿಸ್ಕೊಂಡು ಕೂತ್ಕೊಂಡಿದ್ಯೋ ಹಂಗ ಅಟ್ಕಾಯಿಸ್ಕೊಂಡು ಕೂತ್ಕೊಂಡ್ರೆ ಮಾತ್ರ ಮೋದಿಗೆ ಅಂಡ್ ಟೀಮ್ಗೆ RSSಗೆ ಪಾಠ ಕಲ್ಸಕ್ ಸಾಧ್ಯ. ಇವತ್ತು ಇಡೀ ದೇಶದಲ್ಲಿ ನಾನು ಏನು ಮಾತನ್ನ ಹೇಳ್ತಾನೆ ಇದ್ದೀನಿ, ಏಕೈಕ ಚಾನಲ್ ನಮ್ಮ ಕನ್ನಡ ಒಂದೇ ಅಲ್ಲ, ಈಗ ಇನ್ ಮುಂದಕ್ಕೆ ಇವತ್ತಿಂದ ನಮ್ಮ ಚಾನಲ್ ಈಗ ಯೂಟ್ಯೂಬ್ ಕೊಟ್ಟಿರೋ ಹಾಗೆ ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಬರ್ತಾ ಇದೆ. ನಾನು ಮೊದಲಿಂದ ಹೇಳ್ತಾ ಇದ್ದೆ ನಮ್ಮ ಚಾನಲ್ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬರ್ತಾ ಇದೆ ಅಂತ. ಸೊ ಈಗ ಅವರೇ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇನ್ಮೇಲೆ ಹಿಂದಿ ನಮ್ಗೆ ನಾವು ಆದ್ಯತೆ ನಮ್ಗೆ ಬೇಕಾಗಿಲ್ಲ. ನಮಗೆ ಫ್ರೆಂಚ್, ಪೋರ್ಚುಗೀಸ್, ಚೈನೀಸ್ ಹೀಗೆ ಎಲ್ಲಾ ಭಾಷೆಗಳಲ್ಲೂ ಚಾನಲ್ ಬರ್ತಾ ಇದೆ. ಜನರಿಗೆ ಮಾಹಿತಿಗಳು ಹಂಚಿಕೆ ಆಗುತ್ತೆ, ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೇನೆ ಏನು ಅಮೆರಿಕದ ವಿದೇಶಾಂಗ ಏನು ಸೆಕ್ರೆಟರಿ ಇಲ್ಲಿ ಬಂದಿದ್ರು, ಟ್ರಂಪ್ ಅವರ ವಿದೇಶಾಂಗ ಸಚಿವೆ, ವಿದೇಶಾಂಗ ಸೆಕ್ರೆಟರಿ ಅವರು ಬಂದು ಕೂಡ ಅದನ್ನೇ ಹೇಳಿದ್ರು, EVM safety ಅಲ್ಲ, EVM manipulate ಮಾಡ್ಬೋದು, ಬ್ಯಾಲೆಟ್ ಪೇಪರೇ ಬೇಕು ಅಂತ ಹೇಳಿದ್ರು. ಅದು ಕೂಡ ಆಗ್ಲೂ ಕೂಡ ನಾವು ವಿಶೇಷ ವಿಡಿಯೋವನ್ನು ಮಾಡ್ಬೋದು, ಅದು ಕೂಡ ವಿಶೇಷ ಚರ್ಚೆ ಆಯ್ತು. ಆದ್ರೂ ಅಷ್ಟೆಲ್ಲ ಹೇಳಿದ್ರು, ಟ್ರಂಪ್ ಹೇಳಿ, ಎಲಾನ್ ಮಸ್ಕ್ ಹೇಳಿ, ಹಾಗೆ ಗರ್ಭಡೆ ಹೇಳಿದ್ರು ಕೂಡ ಇವ್ರು ಯಾರಿಗೂ ಭಾರತೀಯರಿಗೆ, ಭಾರತೀಯ ಚುನಾವಣಾ ಆಯೋಗಕ್ಕೆ, ಭಾರತೀಯ ಸುಪ್ರೀಂ ಕೋರ್ಟ್ಗೆ ಬೇಕಾಗಿಲ್ಲ. EVM safe ಆಗಿದೆ, EVM safe ಆಗಿದೆ. ಆದ್ರೆ ಇಡೀ ಚುನಾವಣಾ ವ್ಯವಸ್ಥೆ ಕೊಲ್ಯಾಪ್ಸ್ ಆಗಿದೆ, ಇಡೀ ಚುನಾವಣಾ ವ್ಯವಸ್ಥೆ ತೂತು ಬಿದ್ದು ಹೋಗಿದೆ. ನೀವು ಎಲ್ಲಿ ಸರಿ ಮಾಡಕ್ಕೂ ಆಗಲ್ಲ. ಇಡೀ ವ್ಯವಸ್ಥೆಯನ್ನ, ಚುನಾವಣಾ ಆಯೋಗವನ್ನೇ ನೀವು ಇವತ್ತು ಅದನ್ನ ರದ್ದುಪಡಿಸಿ ಬೇರೆ ಕೆಲಸ, ಬೇರೆ ಒಂದು ರೀತಿಯಲ್ಲಿ ಚುನಾವಣೆಯನ್ನ ಮಾಡ್ಬೇಕಾಗುತ್ತೆ. ಸೊ ಅಂತ ಒಂದು ಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ. ಸೊ ಇಂತಹ ಸಂದರ್ಭದಲ್ಲಿ ಬಾಂಬೆ ಹೈಕೋರ್ಟ್ ಇವತ್ತು ನೋಟಿಸ್ ಕೊಟ್ಟಿದೆ. ಏನ್ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ? ಏನು ಈ ಖೋಸ್ಲಾ ಏನು ಇವನೇನು ಹೇಳಿಕೆ, ಪೊಲೀಸ್ ಅಧಿಕಾರಿ ಹೇಳಿಕೆ ಕೊಟ್ಟು, ಅದಕ್ಕೆ ಮುಂಚೆ ಇವತ್ತು ಸಂಜೆ ಇವನು ಹೇಳಿ ಬಾಂಬೆ ಹೈಕೋರ್ಟ್ ಮುಖ್ಯಮಂತ್ರಿ, ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಗೆ ಒಂದು ಏನು ಚುನಾವಣೆ, ನಿಮ್ಮ ಚುನಾವಣೆಯಲ್ಲಿ ಇರ್ರೆಗ್ಯುಲಾರಿಟಿ ಆಗಿದೆ, ನೀವು ಬಂದು ವಿವರಣೆ ಕೊಡಿ ಅಂತ ಕೇಳಿ ಅವ್ರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ, ಸಮನ್ಸ್ ಜಾರಿ ಮಾಡಿದೆ. ಸೊ ಸಮನ್ಸ್ ಜಾರಿ ಆದ್ರೆ ಸ್ವತಃ ಮುಖ್ಯಮಂತ್ರಿ ಹೋಗ್ಬೇಕು, ಅಥವಾ ಅವ್ರ ಕೆಲ ಆಗ್ಲಿಲ್ಲ ಅಂದ್ರೆ ಅವರ ಒಬ್ಬ ಲೀಗಲ್ ಪ್ರತಿನಿಧಿ ಅಲ್ಲಿಗೆ ಹೋಗ್ಬೇಕು.
ಬಾಂಬೆ ಹೈಕೋರ್ಟ್ ಏನೋ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದೆ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಿಗೆ. ನಾಗ್ಪುರ ಸೌತ್ ವೆಸ್ಟ್ ಅಸೆಂಬ್ಲಿ ಸೀಟಲ್ಲಿ ದಾಂಧಲೆ ಆಗಿದೆ, ಅಲ್ಲಿ ಅಕ್ರಮಗಳಾಗಿದೆ, ಈ ರೀತಿ ಹೇಳಿ ಜಾನ್ವರಿಯಲ್ಲಿ ಕಾಂಗ್ರೆಸ್ನ ನಾಯಕ ಪ್ರಫುಲ್ಲ ವಿನೋದ್ ರಾವ್ ಗುಡಾಡೆ ಅನ್ನೋರು ಈ ಒಂದು ಕೇಸನ್ನ ಹಾಕಿದ್ರು. ಅವರು ಫಡ್ನವೀಸ್ ವಿರುದ್ಧ ಒಂದು 39,700 ಮತಗಳ ಅಂತರದಿಂದ ಸೋತಿದ್ರು. ಸೊ ಇದು ಮೋಸ ಅಂತ ಹೇಳಿ ಅವರು ಕೇಸ್ ಹಾಕಿದ್ರು. ಸೊ ಈ ಕೇಸು, ಈ ವಿಚಾರಣೆ ಆರಂಭ ಆಗ್ತಾ ಇದೆ. ಈ ಗುಡಾಡೆ ಅಲ್ಲಿ ಹೇಳಿದ ಪ್ರಕಾರ ಕರಪ್ಟ್ ಪ್ರಾಕ್ಟೀಸಸ್ ಆಗಿದೆ ಇದರಲ್ಲಿ ಅಂತ ಹೇಳಿದ್ರು. ಯಾವ್ಯಾವ್ದು ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಎಲ್ಲ 17C form ಕೊಟ್ಟಿಲ್ಲ, CCTV off ಮಾಡಿದ್ರು, 5ರಿಂದ 6 ಗಂಟೆ ಸಮಯದಲ್ಲಿ ಓಟ್ಗಳ ಸಂಖ್ಯೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಯಿತು. ಮತ್ತು ಆ ಜಾಸ್ತಿ ಆದಂತ ಸಂಖ್ಯೆ ಅದ್ಯಾವುದು ಅಂದ್ರೆ ಎಲ್ಲರಿಗೂ ಬಿಜೆಪಿಗೆ ಹೋಗಿದೆ. ಹಾಗಾದ್ರೆ ಆಗ 5ರಿಂದ 6 ಗಂಟೆಗೆ ಮತ ಹಾಕಿದವರು ಯಾರು? ಯಾರು ಮತ ಹಾಕಿದ್ರು? ಆ ಮತ ಹಾಕೋ ಸಂದರ್ಭದಲ್ಲಿ CCTV footage ಕೊಡಿ, ಕ್ಯೂ ನಿಂತಿದ್ದವರು ಮತ್ತು ಆ ಬೂತ್ಗಳ ಒಳಗಡೆ ಯಾರು ಬಂದು ಮತ ಹಾಕಿದ್ರು ಅನ್ನೋ CCTV footage ಅನ್ನ ಕೊಡಿ ಅಂತಂದ್ರೆ ಚುನಾವಣಾ ಆಯೋಗ ಕೊಡೋದಕ್ಕೆ ತಯಾರಿಲ್ಲ. ಏನು ಈ ಗುಡಾಡೆ ಅನ್ನೋ ಒಂದು ಆರೋಪವನ್ನ ಮಾಡಿದ್ರು, ಅದರ ಪ್ರಕಾರ ಫಡ್ನವೀಸ್ ಅವ್ರಿಗೆ ಅವರ ಒಂದು ಸೋಲು ಗೆಲುವನ್ನ ಅದನ್ನ ರದ್ದುಪಡಿಸಿ ನಲ್ ಅಂಡ್ ವಾಯ್ಡ್ ಅಂತ ಹೇಳಿ ಘೋಷಣೆ ಮಾಡಿ ಅಂತ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಇದು ಪ್ರವೀಣ್ ಪಾಟೀಲ್ ಜಸ್ಟಿಸ್ ನ್ಯಾಯಾಧೀಶ ಪ್ರವೀಣ್ ಪಾಟೀಲ್ ಅವರ ಒಂದು ಕೋರ್ಟಲ್ಲಿ ಇದೆ ಇದು. ಅವರು ಅರ್ಜಿನ ಕೈಗೆತ್ತಿಕೊಂಡು ಒಂದು ಅವ್ರಿಗೆ ಫಡ್ನವೀಸ್ ಅವ್ರಿಗೆ ಒಂದು ಏನು ನೋಟಿಸ್ ಅನ್ನ ಸಮನ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಮತ್ತೆ ಒಂದು ಮೇ 8ನೇ ತಾರೀಕು ಇವರು ಹಾಜರಾಗಬೇಕಾಗುತ್ತೆ. ಮತ್ತೆ ಫಡ್ನವೀಸ್ ಪ್ರಕಾರ have to appear before the court, ಅವರು ಬರಬೇಕು. ಆದ್ರೆ ಅವರ ಲೀಗಲ್ ಒಬ್ಬರು ಪ್ರತಿನಿಧಿ ಕೂಡ ಅಲ್ಲಿ ಅವರು ಬಂದು ವಿವರಣೆಯನ್ನ ಕೊಡಬಹುದು. ಮತ್ತೆ ಯಾರೋ ಲಾಯರ್ ಕೂಡ ಅಲ್ಲಿ ಕೊಡಬೇಕಾಗುತ್ತೆ ಮಾಹಿತಿಯನ್ನು. ಅಂದ್ರೆ ಬಹಳ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಗೆ ಬಿಜೆಪಿ ಸರ್ಕಾರಕ್ಕೆ ಕೆಲವು ತೀರ್ಪುಗಳನ್ನ ಅವ್ರ ಸರ್ಕಾರದ ವಿರುದ್ಧವಾಗಿ ಅಂತ ಹೇಳುವಾಗ ತಪ್ಪಾಗುತ್ತೆ, ಕಾನೂನು ಪ್ರಕಾರವಾಗಿ ಅವ್ರು ಹೇಳ್ತಾ ಇದ್ರೆ ಅದು ಸರ್ಕಾರಕ್ಕೆ ವಿರುದ್ಧ ಅಂತ. ಹಾಗೇನೆ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂಗೆ ಫ್ರಾಡ್ ಆಗಿದೆ ಅಂತ ಹೇಳಿದಾಗ ಅವ್ರಿಗೊಂದು ನೋಟಿಸ್, ಮುಖ್ಯಮಂತ್ರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು, ಬಂದು ವಿವರಣೆ ಕೊಡಿ, ಇದಕ್ಕೆ ದಾಖಲಾತಿಗಳು ಕೊಡಿ ಅಂತ ಕೇಳ್ತಕ್ಕಂಥದ್ದು, ಬಹುಶಃ ಇವೆಲ್ಲ ಚುನಾವಣಾ ವ್ಯವಸ್ಥೆಯ ಸುಧಾರಣೆಗೆ, ಚುನಾವಣಾ ವ್ಯವಸ್ಥೆಯ ದೋಷಗಳನ್ನ ತೋರಿಸಿ ಅವುಗಳನ್ನ ಒಂದು ಸರಿ ಮಾಡೋದಕ್ಕೆ ಮತ್ತು ಈ ಚುನಾವಣೆಯ ರದ್ದು ಮಾಡೋದಕ್ಕೆ ಬೇಕಾದಂತಹ ಅತ್ಯಂತ ಪ್ರಮುಖವಾದ ಸ್ಟೆಪ್ಸ್ಗಳು ಅಂತೇಳಿ ನಾವು ಹೇಳ್ತೀವಿ. ಸೊ ಇದು ಈ ಚುನಾವಣಾ ಆಯೋಗದ ಕುರಿತಂತೆ ಇರ್ತಕ್ಕಂಥ ಪ್ರಶ್ನೆ. ಇಲ್ಲಿ ನಾವು ಮುಖ್ಯವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಮಾತು ಹೇಳ್ತಾರೆ, AICC ಅಧ್ಯಕ್ಷರು, ಹೇಗೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ಹಾಗೆ ಈ EVM ನ ರದ್ದುಪಡಿಸಿ, EVM ನ ರದ್ದುಪಡಿಸಿ ಅಂತ ಹೇಳಿ ನಾವೆಲ್ಲ ಈಗ ರಾಹುಲ್ ಗಾಂಧಿ ಜೊತೆಗೆ ರಾಹುಲ್ ಗಾಂಧಿನೇ ಕರ್ಕೊಂಡು ನಾವು ಈಗ ಭಾರತ್ ಜೋಡೋ, ಇವಿಎಂ ಹಟಾವೋ, ಇವಿಎಂ ಹಟಾವೋ, ಬ್ಯಾಲೆಟ್ ಪೇಪರ್ ಲಾವೋ, ಅವ್ರ ಡೆಮಾಕ್ರಸಿ ಕೋ ಬಚಾವೋ ಅಂತ ಹೇಳ್ತಂದ್ರೆ ಇವಿಎಂ ನ ರದ್ದುಪಡಿಸಿ, ಇವಿಎಂ ನ ರದ್ದುಪಡಿಸಿ, ಬ್ಯಾಲೆಟ್ ಪೇಪರ್ ನ ತನ್ನಿ, ಪ್ರಜಾಪ್ರಭುತ್ವನ ಉಳಿಸಿ ಅಂತ ಹೇಳಿ ಒಂದು ಚಳುವಳಿ ಮಾಡ್ಬೇಕಾಗುತ್ತೆ. ನೋಡಿ, ಈಗ ಹಿಂದೆ ನಾವು ಇದನ್ನೇ ಹೇಳ್ತಿದ್ದೋ, ಮಹಾತ್ಮ ಗಾಂಧಿಯವರು ಅವರ ಒಂದು ಪ್ರಮುಖ ತತ್ವ ಏನು, ಡಿಸ್ಒಬೀಡಿಯನ್ಸ್, ಅಂದ್ರೆ ಅಸಹಕಾರ, ಅಸಹಕಾರ ಚಳುವಳಿ ಮತ್ತು ಸರ್ಕಾರವನ್ನ ಎದುರು ಹಾಕೊಳ್ಳೋದು. ಇದು ಮಹಾತ್ಮ ಗಾಂಧಿಯವರ ಒಂದು ಪ್ರಮುಖ ದೊಡ್ಡ ನೀತಿ. ಅವರನ್ನ ದೊಡ್ಡ ಒಬ್ಬ ಏನು ಅವರನ್ನ ಏನು ಅನಾರ್ಕಿ ಅಂತ ಕರೀತಾರೆ. ರಾಹುಲ್ ಸಾರಿ ಮಹಾತ್ಮ ಗಾಂಧಿ ಅವರನ್ನ ಅನಾರ್ಕಿ ಏನು ಅಂತಂದ್ರೆ, ಅಂದ್ರೆ ವ್ಯವಸ್ಥೆಯ ವಿರುದ್ಧ ಸಿಡಿದು ಬೀಳ್ತಕ್ಕಂತ ನಾಯಕರವರು. ಅವರು ಸೌತ್ ಆಫ್ರಿಕಾದಲ್ಲೂ ಕೂಡ ಮಾಡಿದ್ದು ಅದನ್ನೇ, ಹಾಗೆ ಇದು ಇಂಡಿಯಾದಲ್ಲೂ ಕೂಡ ಮಾಡಿದವರು ಅದನ್ನೇ. ಯಾವ ಸರ್ಕಾರ ಪ್ರಜೆಗಳ ವಿರುದ್ಧವಾಗಿ ಕಾಯ್ದೆಗಳನ್ನ ಮಾಡ್ತಾರೋ, ಯಾವ ಸರ್ಕಾರ ಪ್ರಜೆಗಳ ವಿರುದ್ಧವಾಗಿ ಒಂದು ನೀತಿಗಳನ್ನು ರೂಪಿಸ್ತಾರೋ ಅಂತಹ ನೀತಿಗಳು ಕಾಯ್ದೆಗಳ ವಿರುದ್ಧ ಅಂತ ಸರ್ಕಾರದ ವಿರುದ್ಧ ತಿರುಗಿ ಬಿಡಬೇಕು. ಅವ್ರಿಗೆ ಅಸಹಕಾರ ಕೊಡಬಾರ್ದು, ಅಸಹಕಾರ ಡಿಸ್ಒಬೀಡಿಯನ್ಸ್, ಮತ್ತು ಅವರಿಗೆ ಗೌರವ ಕೊಡಬಾರ್ದು, ಅವ್ರು ಯಾವ್ದನ್ನ ಪಾಲಿಸಬಾರ್ದು. ಇದು ಗಾಂಧಿಯವರ ಒಂದು ಗಾಂಧಿಗಿರಿ. ಇವತ್ತೆಲ್ಲ ನಮಗೆ ಗಾಂಧಿಗಿರಿ ಬರಬೇಕಾಗಿದೆ. ಅಂದ್ರೆ ಚುನಾವಣಾ ಆಯೋಗ ಸುಧಾರಣೆ ಆಗೋವರೆಗೂ, ಚುನಾವಣಾ ಆಯೋಗ ಮಾಡಿರೋ ತಪ್ಪನ್ನು ಒಪ್ಕೊಂಡು ಈ ಚುನಾವಣೆಯನ್ನು ರದ್ದು ಮಾಡೋವರೆಗೂ ಕೂಡ ನಾವೆಲ್ಲ ಚುನಾವಣಾ ಆಯೋಗಕ್ಕೆ ಬಹಿಷ್ಕಾರ ಹಾಕ್ಬೇಕಾಗಿದೆ. ಚುನಾವಣಾ ಆಯೋಗ ಕೆಲಸ ಮಾಡದ ಹಾಗೆ ಅದನ್ನ ನಿಲ್ಲಿಸ್ಬೇಕಾಗಿದೆ, ನಿಷ್ಕ್ರಿಯಗೊಳಿಸ್ಬೇಕಾಗಿದೆ. ನಾನ್ ಕೋಆಪರೇಷನ್ ಇದು ಈಗ ಇರ್ತಕ್ಕಂಥ ನಮ್ಗೆ ಇರ್ತಕ್ಕಂಥ ಪರಿಹಾರ. ಈ ಪರಿಹಾರನ ವಿರೋಧ ಪಕ್ಷಗಳು ಎಷ್ಟು ಬೇಗ ಅರ್ಥ ಮಾಡ್ಕೊತಾವೋ ಆಗ ಮಾತ್ರ ಚುನಾವಣೆಯ ಸುಧಾರಣೆ ಮಾಡೋದಕ್ಕೆ ಸಾಧ್ಯ. TN Seshan ಅಂತಹ ಇನ್ನೊಬ್ಬ ಮುಖ್ಯ ಚುನಾವಣಾ ಆಯುಕ್ತ ಬಂದಾಗ ಮಾತ್ರ ಚುನಾವಣೆ ಸುಧಾರಣೆ ಆಗಕ್ಕೆ ಸಾಧ್ಯ. TN Seshan ಬರ್ತಾರೋ ಬಿಡ್ತಾರೋ ಮುಂದೆ, ಆದ್ರೆ ನಾವು ಮಾತ್ರ ನಮ್ಮ ದೇಶನ ಉಳಿಸ್ಕೊಳ್ಳೋಕ್ಕೋಸ್ಕರ ಚುನಾವಣಾ ಆಯೋಗವನ್ನ ಉಳಿಸ್ಕೊಳ್ಬೇಕಾಗಿದೆ. ಕೇಂದ್ರ ಸರ್ಕಾರದ ಹಿಡಿತದಿಂದ, ಮೋದಿಯ ಹಿಡಿತದಿಂದ, ಬಿಜೆಪಿಯವರ ಅಕ್ರಮಗಳ ಹಿಡಿತದಿಂದ ಚುನಾವಣಾ ಆಯೋಗನ ಪಾರ್ ಮಾಡಬೇಕಾಗಿದೆ. ಬಹಳ ಸುಲಭ ಇದು. ಚುನಾವಣಾ ಆಯೋಗ ಈ ರೀತಿಯ ಕರಪ್ಟ್ ಮಾದರಿಯಲ್ಲಿ ಕೆಲಸ ಮಾಡೋದನ್ನು ತಡಿಬೇಕು. Non cooperation and disobedience is the only way, that is Gandhi way you have to follow. Jai Gandhi, Jai Gandhi, Jai Bhim. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.